ನಮಸ್ತೆ, ನಾನು ಉಷಾ, Veda Pyramid Meditation ಚಾನಲ್ನಿಂದ. ಇವತ್ತು ನಾವು ಕಾಳಿ ಮಾತೆಯ ಬಗ್ಗೆ ಒಂದಷ್ಟು ವಿಷಯಗಳನ್ನು ತಿಳ್ಕೊಳ್ಳೋಣ. ಕಾಳಿ ಯಾರು, ಅವಳು ನಮ್ಮ ದೇಹದಲ್ಲಿ ಅಥವಾ ನಮ್ಮ ಜೀವನದಲ್ಲಿ ಹೇಗೆ ಕಾಣಿಸ್ಕೊಳ್ತಾಳೆ, ನಾವು ಅವಳ ಮಂತ್ರವನ್ನು ಉಪಯೋಗಿಸ್ತಾ ನಮ್ಮನ್ನು ನಾವು ಹೇಗೆ ಎಲ್ಲ ಬಂಧನಗಳಿಂದ ಹೊರಗಡೆ ಬರಬಹುದು, ಮೋಕ್ಷವನ್ನು ಹೊಂದಬಹುದು ಅನ್ನೋದನ್ನು ತಿಳ್ಕೊತೀವಿ ಇವತ್ತು. ಕಾಳಿ ಮತ್ತು ಶಿವ ಇಬ್ಬರೂ ಒಂದೇ ಅನ್ನೋದು ನಾವು ತಿಳ್ಕೊಂಡಿದ್ದೀವಿ. ಶಿವ ಕಾಳಿ ಅಥವಾ ಶಕ್ತಿ ಇಲ್ಲದೆ ಶಿವ ಕೇವಲ ಶವವಾಗಿ ಉಳಿಯುತ್ತಾನೆ. ಶಿವನ ಸಂಪೂರ್ಣವಾದ ಶಕ್ತಿ ಕಾಳಿಯಾಗಿದ್ದಾಳೆ ಅನ್ನೋದನ್ನು ನಾವು ತಿಳ್ಕೊಂಡಿದ್ದೀವಿ. ಕಾಳಿ ಮಾತೆ ಶಿವನ ಪ್ರಜ್ಞೆ ಇಲ್ಲದೆ ಕಾರ್ಯನಿರ್ವಹಿಸೋದಕ್ಕೆ ಸಾಧ್ಯನೂ ಇಲ್ಲ. ಅಂದರೆ ಒಬ್ಬರನ್ನು ಬಿಟ್ಟು ಒಬ್ಬರು ಕೆಲಸವನ್ನೇ ಮಾಡೋದಿಲ್ಲ ಅಥವಾ ಆಗೋದಿಲ್ಲ ಅಂತ ತಿಳ್ಕೊಬೋದು. ಪ್ರಜ್ಞೆಯ ಹಿಂದಿನ ಸೃಜನಶೀಲ ಶಕ್ತಿ ಅವಳು. ಅವಳ ಹೊರತಾಗಿ ಎಂದಿಗೂ ಶಿವ ಅಥವಾ ಈ ಪ್ರಜ್ಞೆ ಅಸ್ತಿತ್ವದಲ್ಲಿರೋದಕ್ಕೆ ಸಾಧ್ಯವಿಲ್ಲ ಅಂತ ಗುರುಗಳು ತಿಳಿಸ್ತಾರೆ. ದೈವಿಕ ಮಾತೆ ಮಹಾಕಾಳಿಯನ್ನು ವರ್ಣಿಸೋದಕ್ಕೆ ಪದಗಳು ಎಂದಿಗೂ ಸಾಕಾಗೋದಿಲ್ಲ ಅನ್ನೋದು ಎಂದೆಂದಿಗೂ ಸತ್ಯವಾದ ವಿಷಯವಾಗಿದೆ. ವಿದ್ಯಾರ್ಥಿಗಳು ಮತ್ತು ವೈದ್ಯರು ಇವರುಗಳಿಗೆ ತುಂಬ ಅಗತ್ಯವಾಗಿ ಜಗನ್ಮಾತೆಯ ಆಶೀರ್ವಾದ ಬೇಕಾಗಿರುತ್ತೆ. ಇವರ ಸಂಪರ್ಕವನ್ನು, ಜಗನ್ಮಾತೆಯ ಸಂಪರ್ಕವನ್ನು ಬೇಗ ಅವರು ಸಾಧಿಸಬಹುದು ಮತ್ತು ದೈವಿಕ ಶಕ್ತಿಯ ಅನುಭವವನ್ನು ಕೂಡ ಇವರುಗಳು ಪಡ್ಕೋಬೋದು. ಸಾಧು ಸಂತರು, ಯೋಗಿಗಳು, ಹೆಣ್ಣುಮಕ್ಕಳು ಅವರು ಜಗನ್ಮಾತೆಯನ್ನು ಬೇಗ ಆರಾಧಿಸ್ತಾ ಹೊಂದಬಹುದು. ಕಾಳಿ ಮಾತೆ ನಮ್ಮೊಳಗಡೆ ಇರುವಂತಹ ಅಹಂಕಾರನ ಬಹಳ ತಾಳ್ಮೆಯಿಂದ ನಿವಾರಿಸ್ತಾಳೆ, ಕೊಲ್ತಾಳೆ ಅದನ್ನು. ಅಂತಹ ಅದ್ಭುತವಾದ ದೇವತೆ, ಪ್ರೀತಿಯಿಂದ ಮಕ್ಕಳನ್ನು ನೋಡುವಂತಹ ಜಗನ್ಮಾತೆ ಅವಳು. ನಾನು ಅನ್ನುವಂತಹ ಅಹಂಕಾರ ಇದೆಯಲ್ಲ, ಅದನ್ನು ದಮನ ಮಾಡಿ ನಮಗೆ ಒಳ್ಳೆಯ ಗತಿಯನ್ನು ಕೊಡ್ತಾಳೆ.
ನಾವು ಎಲ್ಲ ತೊಂದರೆಗಳನ್ನು ಎದುರಿಸಿ ನಿಲ್ಲುವಂತಹ ಹಠವನ್ನು ನಮ್ಮ ಮನಸ್ಸಿನಲ್ಲಿ ಹುಟ್ಟಿಸ್ತಾಳೆ. ಎಲ್ಲವನ್ನು ಸ್ವೀಕರಿಸುವಂಥ ಬುದ್ಧಿನ ಕೊಡ್ತಾಳೆ. ನಮ್ಮೊಳಗಡೆ ಇರುವಂತಹ ಅಹಂಕಾರನ ಹೋಗಲಾಡಿಸೋದಕ್ಕೆ ಸಾಕಷ್ಟು ಪರೀಕ್ಷೆಗಳನ್ನು ಮಾಡ್ತಾಳೆ, ಕಷ್ಟಗಳನ್ನು ಒಡ್ತಾಳೆ ಅಂತ ಅರ್ಥ. ನಮ್ಮನ್ನು ಎಲ್ಲದರಿಂದ ತೇರ್ಗಡೆಗೊಳಿಸಿ ವಿಜಯದ ಪತಾಕೆನ ಹಾರಿಸೋ ರೀತಿಯಲ್ಲಿ ನಮ್ಮನ್ನು ಮುಂದುಗಡೆ ತರ್ತಾಳೆ. ಈ ಜನ್ಮ ಅಂದರೆ ಹುಟ್ಟು ಸಾವಿನ ಚಕ್ರದಿಂದ ನಮ್ಮನ್ನು ಬಿಡುಗಡೆಗೊಳಿಸ್ತಾಳೆ. ನಮ್ಮ ಆತ್ಮನನ್ನು ಈ ಎರಡು ಬಂಧನಗಳಿಂದ ಹೊರಗಡೆ ತರ್ತಾಳೆ. ಅವಳು ಅಷ್ಟು ಭಯಂಕರವಾಗಿ ಕಾಣಿಸ್ತಾಳೆ ಅನ್ನೋದಕ್ಕೂ ಹೊರತಾಗಿ ಆಕೆ ಕರುಣಾಮಯಿ, ಮಕ್ಕಳ ಮೇಲೆ ತುಂಬ ಪ್ರೀತಿಯನ್ನು ಹೊಂದಿರುವವಳು ಅನ್ನೋದನ್ನು ಹೇಳಬಹುದು. ಎಲ್ಲ ದೇವತೆಗಳಿಗಿಂತ ಹೆಚ್ಚು ಮಕ್ಕಳ ಬಗ್ಗೆ ಅಂದರೆ ಮಾನವರ ಬಗ್ಗೆ ಕಾಳಜಿಯನ್ನು ಉಳ್ಳವಳು. ಮಾನವರು ಅಂತಲೇ ಅಲ್ಲ, ಆಕೆ ದಾನವರನ್ನು ಕೂಡ ಪ್ರೀತಿಯಿಂದನೇ ನೋಡ್ತಾಳೆ. ಅದನ್ನು ಉಳಿಸ್ಕೊಳ್ಳೋದು ಆ ಭಕ್ತನ ಕರ್ತವ್ಯ. ಅವನಿಗೆ ಹೇಗೆ ನಡ್ಕೋತಾನೆ ಅದರ ಮೇಲೆ ಅವನ ಜೀವನ ನಿಂತಿರುತ್ತೆ. ಪ್ರಕೃತಿಯ ತಾಯಿ ಅವಳು, ಪ್ರಕೃತಿಯ ಸಂಕೇತ ಅವಳು, ಆದಿ ಸ್ವರೂಪ. ಅಂದರೆ ಅವಳು ಈ ಬ್ರಹ್ಮಾಂಡ ಹುಟ್ಟೋದಕ್ಕೆ ಮುಂಚೆನೇ ಹುಟ್ಟಿದವಳು ಅನ್ನೋ ರೀತಿಯ ಅರ್ಥ. ಸೃಜನಶೀಲತೆ, ಅವಳ ಪೋಷಣೆ, ಅವಳ ಪ್ರೀತಿ, ಅವಳ ಕರುಣೆ, ಅವಳ ವಾತ್ಸಲ್ಯ, ಅವಳನ್ನು ಗಮನಿಸ್ತಾ ಇದ್ದರೆ ಜೀವಿಗಳ, ಪ್ರತಿಯೊಂದು ಜೀವಿಗಳ ತಾಯಿ ಅವಳು. ಪ್ರತಿಯೊಂದು ಜೀವಿನೂ ಅವಳನ್ನು ಆರಾಧಿಸುತ್ತೆ. ಅವಳು ಎಲ್ಲವನ್ನು, ಎಲ್ಲ ಆಸೆಗಳನ್ನು, ಎಲ್ಲ ಶಕ್ತಿಯನ್ನು ನಮ್ಮೊಳಗಡೆ ಇರೋದನ್ನು ಜ್ಞಾಪಕ ಮಾಡಿ ಜಗನ್ಮಾತೆ ನಮ್ಮನ್ನು, ನಮ್ಮ ಜೀವನವನ್ನು ಸಾಕಾರ ಅಂದರೆ ಸಾಕ್ಷಾತ್ಕಾರ, ನಾವು ಏನು ಆಸೆಗಳಿಟ್ಕೊಂಡಿರ್ತೀವಿ ಅದನ್ನೆಲ್ಲೆಲ್ಲ ಗುರಿ ತಲುಪೋ ರೀತಿಯಲ್ಲಿ ಸಹಾಯವನ್ನು ಮಾಡುವಂಥವಳು ಅವಳು. ನಮ್ಮನ್ನು ಅವಳ ಉಗ್ರ ರೂಪದ ಮೂಲಕ ಬೇರೆ ಕೆಟ್ಟದ್ರಿಂದ ರಕ್ಷಿಸ್ತಾಳೆ. ಈ ಸೃಷ್ಟಿಯ ಸಮಯ ಪ್ರಜ್ಞೆಯನ್ನು ಹೆಚ್ಚಿಸಿ ಈ ನಾವು ಹೇಗೆ ಈ ಭೂಮಿಯಲ್ಲಿ ನಡ್ಕೋಬೇಕು ಅನ್ನೋದನ್ನು ಕಲಿಸ್ತಾ ನಮಗೆ ಸಾಕಷ್ಟು ವಿಷಯಗಳನ್ನು ಆಕೆ ತಿಳಿಸ್ಕೊಡ್ತಾಳೆ.
ಕಾಳಿ ಎಂಬ ಪದ, ಆ ಹೆಸರು ಕಾಲ ಎಂಬ ಆ ಅಗಾಧವಾದ ಶಕ್ತಿಯಿಂದ ಹೊರಗಡೆ ಬಂದಿದೆ ಅಂತ ತಿಳಿಸ್ತಾರೆ. ಕಾಲನ ಪ್ರತಿರೂಪ ಕಾಳಿ ಅಂದರೆ ಸಮಯ. ನಾವು ಸಮಯವನ್ನು ಅಮೂಲ್ಯವಾಗಿ ಕಂಡಾಗ ಆಕೆ ನಮ್ಮಲ್ಲಿ ನಿಲ್ಲಿಸ್ತಾಳೆ, ಒಳ್ಳೆಯದನ್ನು ಮಾಡ್ತಾಳೆ ಅನ್ನೋದನ್ನು ಇಲ್ಲಿ ತಿಳಿಸ್ತಾರೆ. ಸಮಯವನ್ನು ವ್ಯರ್ಥ ಮಾಡಬಾರ್ದು ಅನ್ನೋದು ಇಲ್ಲಿ ಒಂದು ಕಿವಿ ಮಾತಾಗಿರುತ್ತೆ. ಅವಳು ಈ ಕಾಲಕ್ಕೂ ಮೀರಿ, ಈ ಎಲ್ಲ ನಿರ್ಬಂಧಗಳನ್ನು ಮೀರಿ, ಸ್ಥಳ, ಕಾಲ, ಸಮಯ ಇವೆಲ್ಲವನ್ನು ಮೀರಿ ನಿಂತಿರುವಂಥವಳು ಜಗನ್ಮಾತೆ, ಶಾಶ್ವತ ಗುಣವನ್ನು ಹೊಂದಿರುವಂಥವಳು. ಬ್ರಹ್ಮಾಂಡ ಸೃಷ್ಟಿಯಾಗೋದಕ್ಕೆ ಮೊದಲೇ ಅಸ್ತಿತ್ವದಲ್ಲಿದ್ದವಳು. ಬ್ರಹ್ಮಾಂಡದ ಅತ್ಯಂತ ಈ ಕೊನೆ, ಇನ್ನೇನು ಈ ಬ್ರಹ್ಮಾಂಡ ಕೊನೆ ಆಗುತ್ತೆ ಅನ್ನೋವಾಗಲೂ ಸಹ ಅಸ್ತಿತ್ವದಲ್ಲಿರ್ತಾಳೆ, ಆಮೇಲೂ ಸಹ ಅಸ್ತಿತ್ವದಲ್ಲಿರೋದು ಕಾಳಿ ಮಾತೆ ಅನ್ನೋದನ್ನು ಗುರುಗಳು ತಿಳಿಸ್ತಾರೆ. ಈ ಭೌತಿಕ ಪ್ರಪಂಚದ ಇತಿಮಿತಿಗಳು ಕಾಳಿ ಮಾತೆಗೆ ಅನ್ವಯಿಸೋದಿಲ್ಲ. ನೀವು ಅವಳ ಚರ್ಮವನ್ನು ಗಮನಿಸಬಹುದು, ನೀಲಿ ಬಣ್ಣದಿಂದ ಕೂಡಿರುತ್ತೆ. ಇದು ಯಾವಾಗಲೂ ಇರುವಂತಹ ಅಸ್ತಿತ್ವದ ಗರ್ಭವನ್ನು ಪ್ರತಿನಿಧಿಸುತ್ತೆ. ಅಂದರೆ ಯಾವಾಗಲೂ ಉಳ್ಕೊಂಡಿರೋಂತಹ, ಯಾವಾಗಲೂ ಶಾಶ್ವತವಾದಂತಹ ಒಂದು ಅಸ್ತಿತ್ವ ಅಂತ ಹೇಳ್ಬೋದು. ನೀಲಿ ಬಣ್ಣ ಅಥವಾ ಗಾಢ ಕತ್ಲು, ಗರ್ಭದೊಳಗಡಿನ ಒಳಗಡೆ ಭಾಗದಲ್ಲಿ ಕತ್ಲಿರುತ್ತಲ್ಲ, ಆ ಕತ್ತಲ ಬಣ್ಣ ಅವಳು ಅಂತ. ಎಲ್ಲವನ್ನ ಸೃಷ್ಟಿಸಬಲ್ಲಂತಹ ಶಕ್ತಿ ಉಳ್ಳವಳು, ಎಲ್ಲವನ್ನ ಆಗದೇ ಇರೋದನ್ನು ಕೂಡ ಆಗಿಸುವಂತಹ ಸಾಧ್ಯತೆಗಳನ್ನ ಉದ್ಭವಿಸುವಂಥವಳು, ಅಂದರೆ ಸೃಷ್ಟಿ ಮಾಡುವಂಥವಳು. ಮತ್ತು ಎಲ್ಲವನ್ನು ತಕ್ಷಣವೇ ಅದು ನಾಶ ಹೊಂದೋದಕ್ಕೂ ಅಥವಾ ಅದು ಕಣ್ಮರೆಯಾಗೋದಕ್ಕೂ ಅವಳು ಕಾರಣಕರ್ತಳಾಗಿರ್ತಾಳೆ ಅನ್ನೋದನ್ನು ಇಲ್ಲಿ ಸುಂದರವಾಗಿ ವಿವರಿಸಿದ್ದಾರೆ. ಎಲ್ಲ ಬಣ್ಣಗಳು ಕಪ್ಪು ಬಣ್ಣದಲ್ಲಿ ಹೇಗೆ ಮಾಯವಾಗುತ್ತೋ ಹಾಗೆ ಅಂತ ತಿಳಿಸ್ತಾರೆ. ಎಲ್ಲ ಹೆಸರುಗಳು, ರೂಪಗಳು ಅವಳಲ್ಲಿ ಮರೆಯಾಗುತ್ತೆ. ಅಂದರೆ ಪಾರ್ವತಿಯ ಪ್ರತಿಯೊಂದು ರೂಪನೂ ಅವಳೊಳಗಡೆ ಇದೆ ಅನ್ನೋದನ್ನು, ಆ ಎಲ್ಲ ಶಕ್ತಿಗಳು ಅವಳೊಳಗಡೆನೇ ಲೀನವಾಗಿದೆ ಅನ್ನೋದನ್ನು ತಿಳಿಸ್ತಾರೆ.
ಆಕೆಯನ್ನು ನಾವು ಸಾಮಾನ್ಯವಾಗಿ ನಮ್ಮ ಕುಂಡಲಿನಿ ಶಕ್ತಿ, ಮೂಲಾಧಾರ ಚಕ್ರದಲ್ಲಿರುವಂತಹ ಮೂಲ ಶಕ್ತಿ ಕುಂಡಲಿನಿ ಶಕ್ತಿಯಾಗಿಯೂ ಗಮನಿಸ್ತೀವಿ. ಆಕೆಯನ್ನು ಎಷ್ಟೋ ಕಡೆ ನೀವು ನೋಡಿದಾಗ ಬೆತ್ತಲೆಯಾಗಿ ಅವಳನ್ನು ಚಿತ್ರಿಸಿರ್ತಾರೆ. ಅದರ ಅರ್ಥ ಅವಳು ಎಲ್ಲ ಮಾಯೆಯ ಹೊದಿಕೆಯಿಂದ ಹೊರಗಡೆ ಬಂದಿರೋವಂಥವಳು, ಯಾವುದೇ ಮಾಯೆಯನ್ನು ಹೊದ್ಕೊಂಡಿಲ್ಲ ಅವಳು. ನಾವು ಈ ಭೂಮಿಯ ಮೇಲಿರುವ ಮಾಯೆಯಿಂದ ತುಂಬಿ ಹೋಗಿದ್ದೇವೆ, ಮುಳುಗೋಗಿದ್ದೀವಿ ಮಾಯೆಯಲ್ಲಿ. ಆಕೆ ಎಲ್ಲ ಮಾಯೆಯಿಂದ ಹೊರ ಇರೋವಳು, ಗೆದ್ದಿರೋಳು ಅಂತ ಅರ್ಥ. ಅವಳು ಶುದ್ಧವಾದ ಪ್ರಜ್ಞೆ, ಯಾವುದೇ ಭ್ರಮೆಗೆ ಒಳಪಟ್ಟಿಲ್ಲ, ಎಲ್ಲದರಿಂದ ಮುಕ್ತಳು, ಎಲ್ಲ ಮಾಯೆ ಸುಳ್ಳು ಪ್ರಜ್ಞೆಯನ್ನು ಮೀರಿದವಳು ಅನ್ನೋದನ್ನು ಗುರುಗಳು ತಿಳಿಸ್ತಾರೆ. ಅವಳ ಕೂದಲು ತುಂಬ ಉದ್ದವಾಗಿದೆ, ಕಪ್ಪಗೆ ಮುಕ್ತವಾಗಿ ಹರಿಯುತ್ತೆ. ಅಂದರೆ ಅವಳು ಸ್ವಾತಂತ್ರ್ಯಳು, ಮುಕ್ತವಾದ ಕೂದಲನ್ನು ಹೊಂದಿರೋಳು ಅಂತಂದರೆ ಅವಳು ಪೂರ್ತಿಯಾಗಿ ಸ್ವತಂತ್ರಳು. ಅವಳನ್ನು ಯಾರೂ ಹಿಡಿದಿಡೋದಕ್ಕೆ ಸಾಧ್ಯವಿಲ್ಲ, ಅವಳಿಗೆ ಇತಿ ಮಿತಿ ಅನ್ನೋದು ಇಲ್ಲ ಅನ್ನೋದನ್ನು ತಿಳಿಸುತ್ತೆ. ಅವಳ ಕಣ್ಣುಗಳು ಅಗಲವಾಗಿ ತೆಗೆದಿರುವಂತಹ ಕಣ್ಣುಗಳು ಅದು ಶಾಶ್ವತವಾಗಿ ಎಚ್ಚರವಾಗಿರೋದನ್ನು ಪ್ರತಿನಿಧಿಸುತ್ತೆ. ಅವಳು ಯಾವಾಗಲೂ ಎಚ್ಚರಿಕೆಯಿಂದ ಪ್ರಾಜ್ಞಾ ಸ್ಥಿತಿಯಲ್ಲಿರ್ತಾಳೆ. ಅವಳ ಕಣ್ಣುಗಳಲ್ಲಿ ಬೆಂಕಿಯನ್ನೇ ಕಾಣಬಹುದು. ಅದು ಅನಂತ ಪುತ್ರರ ಶಕ್ತಿ ಅಂತ ಗುರುಗಳು ತಿಳಿಸ್ತಾರೆ. ಶಿವನ ಎದೆಯ ಮೇಲೆ ನಿಂತಿದ್ದಾಳೆ. ಶುದ್ಧವಾದ ಪ್ರಾಥಮಿಕ ಅರಿವು ಅವಳು. ಶಿವನ ಕಣ್ಣುಗಳು ಶಾಂತವಾಗಿದೆ. ಆ ಮಲಗಿರುವ ಶಿವನ ಕಣ್ಣುಗಳು ಆನಂದದ ಸ್ಥಿತಿಯಲ್ಲಿ ಅರ್ಧ ತೆರೆದಿರುವಂತೆ ಇದೆ. ಇದನ್ನು ಗಮನಿಸಿರಬಹುದು. ಜಗನ್ಮಾತೆಯ ಆಶೀರ್ವಾದಕ್ಕೆ, ಪ್ರೀತಿಗೆ, ಕರುಣೆಗೆ ಪಾತ್ರವಾದಂತಹ ಆ ಕಣ್ಣುಗಳನ್ನು ನೀವು ಗಮನಿಸಬಹುದು. ಜಗನ್ಮಾತೆಯ ಕಣ್ಣುಗಳು ಮೂರು ಲಕ್ಷಣಗಳನ್ನು ಇಲ್ಲಿ ತೋರಿಸುತ್ತೆ. ವರ್ತಮಾನ, ಭವಿಷ್ಯ ಹಾಗೂ ಭೂತಕಾಲವನ್ನು. ನಾವು ವರ್ತಮಾನದಲ್ಲಿ ಬದುಕಬೇಕು ಅನ್ನೋದನ್ನು ಸೂಚಿಸುವಂಥ ಹೇಳುವಂಥ ಕಣ್ಣುಗಳಾಗಿರುತ್ತೆ ಇದು. ಅವಳ ಬಿಳಿಯ ಹಲ್ಲುಗಳು ಶಾಂತಿಯ ಸಂಕೇತ ಆಗಿರುತ್ತೆ. ಕೆಂಪು ನಾಲಿಗೆ ರಜಸ್ಸನ್ನು ತೋರಿಸುತ್ತೆ.
ಆ ಕತ್ತಲೆ ಇದೆಯಲ್ಲ, ಅದು ತಮಸ್ಸನ್ನು, ಜಡತ್ವವನ್ನು ಸಂಕೇತಿಸುತ್ತೆ. ತಮಸ್ಸನ್ನು ರಜಸ್ಸಿನಿಂದ ನಾವು ಜಯಿಸಬೇಕು ಅನ್ನೋದನ್ನು ಜಗನ್ಮಾತೆ ತಿಳಿಸ್ಕೊಡ್ತಾಳೆ ಅನ್ನೋದು ಅರ್ಥ. ರಜಸ್ಸನ್ನು ಸತ್ವಗುಣದಿಂದ ಜಯಿಸಬೇಕು ಅನ್ನೋದನ್ನು ತಿಳಿಸ್ತಾಳೆ. ಆಕೆಯ ನಾಲ್ಕು ಕೈಗಳು ಕತ್ತಿ, ತ್ರಿಶೂಲ, ಕತ್ತರಿಸಿದ ತಲೆ, ಬಟ್ಟಲು, ಕಪಾಲವನ್ನು ಹೊತ್ತಿರುವ ಆ ಕೈಗಳನ್ನು, ಕತ್ತರಿಸಿದ ತಲೆಯ ರಕ್ತವನ್ನು ಸಂಗ್ರಹಿಸುವ ಬಟ್ಟಲನ್ನು ಗಮನಿಸಿರ್ತೀರ. ಖಡ್ಗವ ಇದೆಯಲ್ಲ ಅವಳ ಕೈಯಲ್ಲಿರೋದು, ಅದು ಜ್ಞಾನವನ್ನು ಸೂಚಿಸುತ್ತೆ. ಮಾನವನ ತಲೆ ಅವಳ ಕೈಯಲ್ಲಿ ಇದೆಯಲ್ಲ ರಾಕ್ಷಸನ ತಲೆ, ಅದು ಅಹಂಕಾರವನ್ನು ಸೂಚಿಸುತ್ತೆ. ಮೋಕ್ಷವನ್ನು ಪಡೆಯೋದಕ್ಕೆ ದೈವಿಕ ಜ್ಞಾನದ ಖಡ್ಗದಿಂದ ಅಹಂಕಾರವನ್ನು ಕೊಲ್ಲಬೇಕು ಅನ್ನೋದು ಜಗನ್ಮಾತೆಯ ಆ ಆಕೃತಿಯ, ಅಂದರೆ ಅವಳ ನಿಲುವಿನ ಲಕ್ಷಣ, ಉತ್ತರ. ಜ್ಞಾನದ ಖಡ್ಗದಿಂದ ಮಾನವ ಬಂಧನವನ್ನು, ಅಂದರೆ ಆಕೆಯನ್ನು ಆರಾಧಿಸಿದಾಗ ನಮ್ಮನ್ನು ಎಲ್ಲ ಬಂಧನಗಳಿಂದ ಹೊರತರ್ತಾಳೆ. ಅದು ನಮ್ಮ ಬುದ್ಧಿವಂತಿಕೆ, ಜ್ಞಾನವನ್ನು ಉಪಯೋಗಿಸಿ ನಾವು ಹೊರಗಡೆ ಬರುವಂಥದ್ದಾಗಿರುತ್ತೆ. ಆ ರೀತಿಯಲ್ಲಿ ನಮ್ಮನ್ನು ಹೊರಗಡೆ ತರ್ತಾಳೆ. ನಮ್ಮಲ್ಲಿ ನಿರ್ಭಯತೆಯನ್ನು ತುಂಬುವಂಥದ್ದು, ಆಮೇಲೆ ನಮಗೆ ಪ್ರೀತಿಯಿಂದ ಆಶೀರ್ವಾದ ಮಾಡುವಂಥ ಎರಡು ಕೈಗಳ ಮುದ್ರೆಯನ್ನು ಹೊಂದಿದ್ದಾಳೆ. ಅಲ್ಲಿ ಆ ಆಶೀರ್ವಾದ, ನಿರ್ಭಯತೆಯನ್ನು ನಮ್ಮ ಹೃದಯದಲ್ಲಿ ತುಂಬ್ತಾಳೆ ಅವಳು. ನಮ್ಮ ಜೀವನದಲ್ಲಿ ಮಾರ್ಗದರ್ಶನ ಕೊಡ್ತಾ, ಅನುಭವಗಳನ್ನು ಕೊಡ್ತಾ, ಕಷ್ಟಗಳನ್ನು ಅನುಭವ ಅಂತ ಹೇಳ್ಕೋಬೇಕು. ನಾವು ಪ್ರತಿಯೊಂದು ಮೆಟ್ಲನ್ನು ಹತ್ತಿ ಮೇಲ್ಮುಖವಾಗಿ ಉನ್ನತ ಮಟ್ಟಕ್ಕೆ ಏರೋ ರೀತಿಯಲ್ಲಿ ಮಾಡ್ತಾಳೆ. ಆಕೆಯ ಕುತ್ತಿಗೆಯಲ್ಲಿರುವಂತಹ ಆ ತಲೆಬುರುಡೆಯ ಮಾಲೆ ದೇಹದ ಭ್ರಮೆಯಿಂದ, ಆ ಹಿಡಿತದಿಂದ, ಅಂದರೆ ಜನನ ಮರಣದ ಚಕ್ರದಿಂದ ಮತ್ತೆ ಹುಟ್ಟೋದು, ಮತ್ತೆ ಸಾಯೋದು, ಮತ್ತೆ ಹುಟ್ಟೋದು, ಅಂತಹ ಚಕ್ರದಿಂದ ನಮ್ಮನ್ನು ಹೊರಗಡೆ ತರುವಂಥ ಜ್ಞಾನವನ್ನು, ಶಕ್ತಿಯನ್ನು ಕೊಟ್ಟು ನಮ್ಮನ್ನು ಕಾಪಾಡ್ತಾಳೆ. ಅವಳ ಸೊಂಟದಲ್ಲಿರುವಂತಹ ಮಾನವನ ತೋಳುಗಳ ಆ ಸರಮಾಲೆ ಇದೆಯಲ್ಲ, ಆ ಕವಚ, ಅದು ನಮ್ಮ ಪಾಪ ಕರ್ಮಗಳನ್ನು ಸಂಪೂರ್ಣವಾಗಿ ತೆಗೆದುಹಾಕಿ ನಮ್ಮ ಕರ್ಮಗಳಿಂದ, ನಮ್ಮ ಕೆಲಸಗಳು ಯಾವ್ಯಾವ ಜನ್ಮದಲ್ಲಿ ಏನೇನು ಕೆಲಸ ಮಾಡಿ ಏನೇನು ಕರ್ಮಗಳನ್ನು ಹೊತ್ಕೊಂಬಂದಿರ್ತೀವೋ ಅದನ್ನೆಲ್ಲನೂ ಅವಳು ತೊಲಗಿಸ್ತಾಳೆ. ನಮ್ಮ ಜಗನ್ಮಾತೆ ಕಾಳಿಮಾತೆ ಆತ್ಮಕ್ಕೆ ನೆಮ್ಮದಿ, ಶಾಂತಿಯನ್ನು, ಪರಮಪದವನ್ನು ಕೊಡುವಂಥವಳು.
ಅಹಂಕಾರಗಳಿಂದ, ಕರ್ಮಗಳಿಂದ ಹೊರಗಡೆ ಬರೋದಕ್ಕೆ ಆಕೆ ನಮಗೆ ಬಹಳವಾಗಿ ಸಹಾಯವನ್ನು ಮಾಡ್ತಾಳೆ. ನಾವೆಲ್ಲರೂ ಈ ದೇಹ ನನ್ನದು, ಈ ದೇಹ ಒಂದೇ ಅಂತಿಮ, ಈ ಜೀವನ ಒಂದೇ ಕೊನೆಯದು ಅಂತ ಬದುಕುವಂಥವ್ರಿಗೆ ಅವಳು ಆ ಸರಮಾಲೆ ನೋಡು ನೀವು ಗಮನಿಸಬಹುದು, ಮತ್ತು ಆ ಸ್ಕರ್ಟನ್ನು ಗಮನಿಸ್ಬೋದು, ಕೈಗಳದು. ಅದು ಮನುಷ್ಯ ಒಂದೊಂದು ದೇಹದಲ್ಲಿದ್ದಾಗ ಅಹಂಕಾರದಲ್ಲಿ ಮೆರೆದಿರೋವಂಥದ್ದು, ಅದರಿಂದ ಮುಕ್ತಗೊಳಿಸಿ ಅದಕ್ಕೂ ಮೀರಿದ್ದು ಇದೆ ಅನ್ನೋದನ್ನು ತೋರಿಸುವಂಥದ್ದಾಗಿದೆ. ಅದರ ಜೊತೆಗೆ ಆಕೆ ಒಂದೊಂದು ಒಬ್ಬೊಬ್ಬ ದುಷ್ಟ ಮನಸ್ಥಿತಿ ಉಳ್ಳಂತಹ ರಾಕ್ಷಸ ಅಂತಲೇ ಹೇಳಬಹುದು. ಆ ದಮನ ಮಾಡಿದಾಗ ಅದನ್ನು ಅವಳು ಟ್ರೋಫಿಯಾಗಿ ತಗೊಂಡಿರ್ತಾಳೆ. ಅಂದರೆ ಒಂದೊಂದು ವ್ಯಕ್ತಿಗೂ ಮುಕ್ತ ಕೊಡಿಸಿದಾಗ, ಮುಕ್ತಿಯನ್ನು ಕೊಡಿಸಿದಾಗ, ಮೋಕ್ಷವನ್ನು ಕೊಡಿಸಿದಾಗ ಆಕೆಗೆ ಅದು ವಿಜಯವಾಗಿರುತ್ತೆ, ಜಯವಾಗಿರುತ್ತೆ. ನಮ್ಮನ್ನು ಅಷ್ಟೇ ಆ ದಾರಿಯಲ್ಲಿ ನಡೆಸೋದಕ್ಕೆ ಪ್ರಯತ್ನಪಟ್ಟು ನಮ್ಮನ್ನು ಎಲ್ಲದರಿಂದ ಮುಕ್ತಿಯನ್ನು ಕೊಡಿಸ್ತಾಳೆ. ಹಾಗಾಗಿ ಅವಳನ್ನು ಆರಾಧಿಸ್ಬೇಕು ನಾವು. ಅದು ಅವಳಿಗೆ ಗಿಫ್ಟ್ ಇದ್ದಾಗೆ, ಒಂಥರ ಬಹುಮಾನಗಳಿದ್ದಾಗೆ. ಅದಕ್ಕೆ ಅವಳು ಒಬ್ಬೊಬ್ಬ ಮನುಷ್ಯನಿಗೂ ಒಬ್ಬೊಬ್ಬ ರಾಕ್ಷಸನಿಗೂ ಮುಕ್ತಿಯನ್ನು, ಮೋಕ್ಷವನ್ನು ಕೊಡಿಸಿದಾಗ ಅದನ್ನು ಟ್ರೋಫಿಯಾಗಿ ಇಟ್ಕೊಂಡಿರ್ತಾಳೆ ಅನ್ನೋದನ್ನು ಗುರುಗಳು ತಿಳಿಸ್ತಾರೆ. ಆಸೆಗಳು, ಕಾಮನೆಗಳು ರಕ್ತ ಬೀಜಾಸುರನ ತರಹ ಹೆಚ್ಚುತ್ತಾನೆ ಹೋಗ್ತಾ ಇರುತ್ತೆ. ಇದನ್ನು ನಾವು ನಿಗ್ರಹಿಸಬೇಕು, ಮನಸ್ಸನ್ನು ಬ್ಯಾಲೆನ್ಸ್ ಮಾಡಿ ಇಟ್ಕೋಬೇಕು, ಮನಸ್ಸನ್ನು ಹತೋಟಿಯಲ್ಲಿ ಇಟ್ಕೋಬೇಕು. ಈ ವಿಶ್ವ ಪ್ರಜ್ಞೆಯನ್ನು, ವಿಶ್ವಶಕ್ತಿಯನ್ನು ಕೊಡುವಂಥವಳು ಜಗನ್ಮಾತೆ ಆಗಿದ್ದಾಳೆ. ಒಟ್ಟಾರೆಯಾಗಿ ಹೇಳೋದಾದರೆ ಕಾಳಿ ಮಾತೆ ಎಲ್ಲ ಪ್ರಜ್ಞೆಯ ಹಿಂದಿನ ಸೃಜನಶೀಲ ಶಕ್ತಿಯಾಗಿದ್ದಾಳೆ. ಅವಳನ್ನು ನಾವು ಸರಿಯಾಗಿ ಅರ್ಥೈಸಿಕೊಂಡು ಆರಾಧಿಸಿದ್ರೆ ನಮ್ಮ ಜೀವನ, ಬದುಕು ಪಾವನವಾಗುತ್ತೆ. ಆ ದೈವಿಕ ಮಾತೆಯನ್ನು ಆರಾಧಿಸಿ.